ಎಲ್ಲರಿಗೂ ನಮಸ್ಕಾರ. ಸಿ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರಾ ಸಜ್ಜನ್. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ ಅನ್ನೋ ಮಾತಿದೆ. ಅದೇ ಪ್ರಕಾರವಾಗಿ ಯಾಕೆ ಇವತ್ತು ಈ ಮಾತನ್ನ ಹೇಳ್ತಾ ಇದ್ದೀವಿ ಅಂದ್ರೆ, ಇವಾಗ ಎಲ್ಲೆಡೆ ಗಣಪತಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಈ ಒಂದು ಗಣಪತಿ ಹಬ್ಬದ ದಿನ ನಾವು ಚಂದ ಅಂದವಾಗಿ ಕಾಣುವಂತಹ ಗಣಪತಿಗಳನ್ನ ಪ್ರತಿಷ್ಠಾಪನೆ ಮಾಡ್ತೇವೆ. ಆದ್ರೆ ಅದರ ಜೊತೆಯಲ್ಲಿ ಒಂದಿಷ್ಟು ನಾವು ಕೂಡ ಯೋಚನೆ ಮಾಡ್ಬೇಕಾಗಿರೋದು ಏನಂದ್ರೆ, ಆ ಗಣಪತಿಗಳು ನೈಸರ್ಗಿಕವಾಗಿದೆಯಾ, ಅದು ನಮ್ಮ ಪರಿಸರಕ್ಕೆ ಹಾನಿಕಾರಕವಾಗಿದೆಯೋ ಹಾನಿಕಾರಕವಾಗಿಲ್ಲವೋ ಅನ್ನೋದು. ಅದರ ಜೊತೆಯಲ್ಲಿಯೇ ಅದನ್ನ ತಯಾರು ಮಾಡುವಂತಹ ಮಡಿಕೆಗಳನ್ನ ಮಾಡುವಂತಹ ಅಥವಾ ಮಣ್ಣಿನ ಗಣಪತಿಗಳನ್ನ ಮಾಡುವಂತಹ ಕುಂಬಾರಿಕೆಯ ಕುಟುಂಬದವರು. ಯಾಕಂದ್ರೆ ನಮಗೆ ಗಣಪತಿ ಹಬ್ಬದ ಸಂಭ್ರಮ ಒಂದು ದಿನ ಎರಡು ದಿನ ಇರತ್ತೆ. ಆದ್ರೆ ಈ ಒಂದು ಸಂಭ್ರಮ ಕುಂಬಾರಿಕೆ ಮಾಡುವಂತಹ ಕುಟುಂಬದವರಿಗೆ ವರ್ಷದ್ದಾಗಿರತ್ತೆ. ಅವರು ವರ್ಷ ಇಡೀ ಕಷ್ಟಪಟ್ಟು ಮಾಡುವಂತಹ ಗಣಪತಿಯನ್ನ ನಾವು ಖರೀದಿಸಿದ್ರೆ ಅವರ ಕುಟುಂಬಕ್ಕೂ ಕೂಡ ಹೆಚ್ಚು ಉಪಯೋಗ ಆಗುತ್ತೆ. ಅದರ ಜೊತೆಯಲ್ಲಿ ನಮ್ಮ ಪರಿಸರಕ್ಕೂ ಕೂಡ ಯಾವುದೇ ರೀತಿಯಂತಹ ಹಾನಿ ಆಗೋದಿಲ್ಲ. ಈಗ ನಾವು ನೋಡ್ತಾ ಇರುವಂತಹ ಈ ಗಣಪತಿಗಳೆಲ್ಲ ಇದನ್ನ ನಮ್ಮ ಕುಂಬಾರರು, ನಮ್ಮ ಶಿವಮೊಗ್ಗದ ಆ ಒಂದು ಕುಂಬಾರ ಬೀದಿಯಲ್ಲಿರುವಂತಹ ಆ ಮಡಿಕೆಗಳನ್ನ ಅಥವಾ ಈ ಒಂದು ಮಣ್ಣಿನ ಗಣಪತಿಗಳನ್ನ ಮಾಡುವಂತಹ ಕುಟುಂಬದವರು ತಯಾರು ಮಾಡ್ತಾ ಇದ್ದಾರೆ. ಇದನ್ನ ಕಳೆದ ಒಂದು 2 ತಿಂಗಳಿಂದ ಮಣ್ಣನ್ನ ತಂದು ಅದನ್ನೆಲ್ಲ ಒಪ್ಪ ಮಾಡಿ ಈ ರೀತಿಯಾಗಿ ಚಂದದ ಗಣಪತಿಗಳನ್ನ ಮಾಡ್ತಾರೆ. ನಂತರ ಇದಕ್ಕೆ ಯಾವುದೇ ರೀತಿಯಾದಂತಹ ಕೆಮಿಕಲ್ ಅನ್ನ ಕೂಡ ಬಳಸದೆ ನೈಸರ್ಗಿಕ ಬಣ್ಣಗಳನ್ನ ಬಳಸಿ ಮಡಿಕೆಗಳ ಅಥವಾ ಈ ಒಂದು ಗಣಪತಿಗಳನ್ನ ಮಾಡ್ತಾ ಇದ್ದಾರೆ. ಈ ಗಣಪತಿಗಳನ್ನ ಖರೀದಿ ಮಾಡೋದ್ರಿಂದ ಅವರ ಕುಟುಂಬಕ್ಕೆ ಸಹಾಯ ಆಗುತ್ತೆ, ಜೊತೆಯಲ್ಲಿ ನಮ್ಮ ಪರಿಸರ ಕೂಡ ಉಪಯೋಗ ಆಗುತ್ತೆ. ಇದನ್ನ ಬಳಕೆ ಮಾಡ್ತಾ ಇರುವಂತಹ ಅಥವಾ ಇದನ್ನ ತಯಾರು ಮಾಡ್ತಾ ಇರುವಂತಹ ಕುಂಬಾರರ ಕುಟುಂಬದವರೊಂದಿಗೆ ಒಂದಿಷ್ಟು ಮಾತಾಡೋಣ. ಈ ಒಂದು ಗಣಪತಿ ಮೂರ್ತಿಯನ್ನ ಮಾಡ್ಲಿಕ್ಕೆ ಎಷ್ಟು ಸಮಯ ತೆಗೆದುಕೊಂಡು?
ಒಂದು 4 ದಿವಸ 3 ದಿವಸ ಬೇಕು, 4-5 ದಿವಸ ಬೇಕು ಇದು ಮೂರ್ತಿ ಮಾಡೋದಕ್ಕೆ. ಈಗ ಹಂಗಾಗಿ ಎಲ್ಲದೂ ಮಾಡ್ತೀವಿ, ಬರೀ ನ್ಯಾಚುರಲ್ ಮಣ್ಣಿಂದೇ ಮಾಡ್ತಿರೋದು. ಮಣ್ಣು ಹುಡ್ಕೊಂಡ್ ಬರ್ತಿದ್ವಿ, ಜೇಡಿ ಮಣ್ಣು ಎಲ್ಲ ಹುಡ್ಕೊಂಡು ಮಾಡ್ಕೊಂಡು ಎಲ್ಲ ಮಾಡ್ತಿದ್ವಿ. ಈ POP ಬಂದು ಪ್ಲಾಸ್ಟರ್ ಪ್ಯಾರಿಸ್ನ ಬಂದು ನಮಗೆಲ್ಲ ತೊಂದರೆ ಆಗ್ತೈತೆ, ತೊಂದರೆ ಆಗ್ತಿದೆ. ಅದು ತನಿಖೆ ಮಾಡಿ ಎಲ್ಲ ಹುಡುಕಿ ಬ್ಯಾನ್ ಮಾಡಬೇಕು ಅಂತ DC ಸಾಹೇಬರು ಬಂದಿದ್ರು, ಮನೆಗೆ ಎಲ್ಲರೂ ಬಂದರು, ಚೆಕ್ ಮಾಡಿದ್ದಾರೆ. ನಮ್ಮ ನ್ಯಾಚುರಲ್ ನೋಡಿ ಅವರು ನಮ್ಗೆ ಯಾರೇ ಇದ್ರು ಬಂದು ಹೇಳಿ ಅಂದರೆ ಹೇಳಿದ್ರು ಅದನ್ನ ಗಮನಕ್ಕೆ ತಗೊಂತ ಇಲ್ಲ. ಹಂಗಾಗಿ ನಾವು ಮಣ್ಣಿನ ಬಿಟ್ಟರೆ ಬೇರೆ ಏನು ಮಾಡಲ್ಲ. ಮದುವೆ, ಬಾಸಿಂಗ, ಗಣಪತಿ ನಮ್ಮ ಕುಂಬಾರತಿಂದ ಮುಂಚಿಂದ ಮೂರ್ತಿ ಇದೆ ನಮ್ಮದು, ನಮ್ಮ ಜೀವನನೇ ಇದೆ ನಮ್ಮದು.
ಸರ್, ಈ ಒಂದು ಕುಂಬಾರಿಕೆ ವೃತ್ತಿಗಳನ್ನ ಏನ್ ಮಾಡ್ತಾರಲ್ಲ ಅವರು ವರ್ಷದ ಒಂದು ಆ ಕೂಳು ಅಂತ ಇರೋದು ಅದು ಇವಾಗ ಗಣಪತಿ ಹಬ್ಬದಲ್ಲೇ ಹೆಚ್ಚಾಗಿರುತ್ತೆ.
ನಾವು ಕುಂಬಾರ
ಯಾಕಂದ್ರೆ ಈಗ ಮದುವೆ ಸಮಾರಂಭಗಳಲ್ಲಾಗಿರ್ಬೋದು, ಅಲ್ಲೆಲ್ಲ ಬಾಸಿಂಗಗಳೆಲ್ಲ ತೆಗೆದುಕೊಂಡು ಹೋಗೋರು ಮಡಿಕೆಗಳು, ಮಾಸಿಂಗ ಇದನ್ನೆಲ್ಲ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತೆಗೆದುಕೊತಾರೆ. ಆದ್ರೆ ಈ ಗಣಪತಿ ಹಬ್ಬ ಬರೋದ್ರಿಂದ ಪ್ರತಿಯೊಂದು ಗಲ್ಲಿಗಳಲ್ಲೂ ಕೂಡ, ಒಂದೊಂದು ಏರಿಯಾಗಳಲ್ಲೂ ಕೂಡ ಗಣಪತಿಗಳನ್ನೆಲ್ಲ ಕೂರಿಸೋದ್ರಿಂದ ಒಂದಿಷ್ಟು ಹೆಚ್ಚು ವ್ಯಾಪಾರ ಆಗ್ತಾ ಇರತ್ತೆ ನಿಮಗೆ. ಆದ್ರೆ ಈಗ ಅದು ಸ್ವಲ್ಪ ಸಾಧ್ಯ ಆಗ್ತಾ ಇಲ್ಲ. ಪ್ಲಾಸ್ಟಿಕ್ ಆಗಿರ್ಬೋದು, ಪ್ಲಾಸ್ಟರ್ ಆಫ್ ಗಣಪತಿಗಳು ಬಂದಿರೋದ್ರಿಂದ ಹೆಚ್ಚು ಹೊಡೆತ ಬೀಳ್ತಾ ಇದೆ, ಪರಿಸರಕ್ಕೂ ಕೂಡ ಹಾನಿ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳೆಲ್ಲ ಏನಾದ್ರು ತಮ್ಮ ಹತ್ರ ಬಂದಿದ್ರಾ ಸರ್? ಯಾಕಂದ್ರೆ ಈಗ ಈ ಹಂತದಲ್ಲಿದ್ದಾಗ ನಮಗೆ ಗೊತ್ತಾಗ್ಬಿಡುತ್ತೆ ಗಣಪತಿ ಮಣ್ಣಿಂದ ಮಾಡಿದ್ದಾರೆ ಅಂತ. ಆದ್ರೆ ಅದಕ್ಕೆ ಒಂದಿಷ್ಟು ಅಲಂಕಾರ ಎಲ್ಲ ಮಾಡ್ಬಿಟ್ರೆ ಗಣಪತಿಗಳನ್ನ ಡಿಫ್ರೆನ್ಶಿಯೇಟ್ ಮಾಡಕ್ ಆಗೋದಿಲ್ಲ. ಈ ಕುರಿತಾಗಿ ಏನಾದ್ರು ನೀವು ಮನವಿ ಏನಾದ್ರು ಕೊಟ್ಟಿದ್ದೀರಾ ಸರ್?
ಹೌದು, ಕೊಟ್ಟಿದ್ವಿ, ಎಲ್ಲ ಹೇಳಿದ್ವಿ. ಮೊನ್ನೆ ಒಬ್ರು ಬಂದಿದ್ರು ಚೆಕ್ಕಿಂಗಿಗೆ, ಬಂದೆಲ್ಲ ನೋಡ್ಕೊಂಡು ಹೋದ್ರು. ನಾವು ಅವ್ರಿಗೆ ಗಮನಕ್ಕೆ ತಂದ್ವಿ. ಆ ಕಡೆ ಎಲ್ಲ ಜೈಲ್ ಸರ್ಕಲ್, ಗೋಪಿ ಸರ್ಕಲ್ ಕಡೆ, ಪೊಲೀಸ್ ಚೌಕ್ ಕಡೆ ಏನೋ POP ತಂದಿದ್ದಾರೆ, ಮಾಡ್ತಿದ್ದಾರೆ ಅಂತಂದ್ರು. ಅವರೆಲ್ಲ ತಂದಿರೋದ್ರಿಂದ ಜನ ಚಂದ ಚ್ವಾರ ನೋಡ್ತಾರೆ ಹೊರತು ನ್ಯಾಚುರಲ್ ಮಣ್ಣು ನೋಡ್ತಾ ಇಲ್ಲ ಏನೋ. ಹಂಗಾಗಿ ಈ ಕಡೆ ಬರೋದು ಕಡಿಮೆ ಜನ. ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಿ ತಗೊಂಡು ಹೋಗ್ತಿದ್ದಾರೆ. ಆದಷ್ಟು ಅದನ್ನೊಂಚೂರು ಗಮನ ಇಟ್ಟು ನೋಡಿ ಮಾಡ್ಬೇಕಂತಂದು.
ಸರ್, ಈಗ ಈ ಒಂದು ಗಣಪತಿಗಳನ್ನ ಮಾಡ್ಲಿಕ್ಕೆ ನೀವು ಮಣ್ಣನ್ನೆಲ್ಲ ತಂದು ಅದನ್ನ ಒಪ್ಪ ಮಾಡ್ಬೇಕು, ಅದಕ್ಕೆಲ್ಲ ಎಷ್ಟು ಸಮಯ ಹಿಡಿಯುತ್ತೆ ಸರ್? ಯಾಕಂದ್ರೆ ನೋಡಿದಷ್ಟು ಸುಲಭಕ್ಕೆ ಯಾವುದು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಒಪ್ಪ ಮಾಡ್ಲಿಕ್ಕೆಲ್ಲ ಎಷ್ಟು ಸಮಯ ತೆಗೆದುಕೊಳ್ತೀರಾ?
ಅದಕ್ಕೆ ಸಮಯ ಅಂತಂದ್ರೆ ನಾವು ಮಣ್ಣು ಹುಡ್ಕೊಂಡು ಸಾಗರ ರೋಡಲ್ಲಿ ಅದು ಹೆಚ್ಚು ಕಡಿಮೆ 3 ಅಡಿ ಕೆಳಗಡೆ ಅಗೆದು ಬಿಟ್ಟು ಮಣ್ಣು ತಗೊಂಬಂದು ಪುಡಿ ಮಣ್ಣು ಅದನ್ನ ನ್ಯಾಚುರಲ್ ಅದು ತುಳಿದು ಮಾಡಿ ಅದನ್ನೆಲ್ಲ ಹಂತಕ್ಕೆ ತಗೊಂಬರೋದ್ರಕ್ಕೆ ಅದು ತುಂಬ 15 ದಿವಸ ತಿಂಗ್ಳುಗಟ್ಟಲೆ ಮಾಡ್ಕೊಂತೀವಿ. ಮಣ್ಣು ಅದನ್ನು ತಗೊಂಬಂದು ಸ್ಟಾಕ್ ಮಾಡ್ಕೊಂಡು ಮಾಡ್ತೀವಿ. ಒಳ್ಳೆ ಮಣ್ಣು ಇದು ತಗೊಂಬಂದು ಮಣ್ಣಲ್ಲೇ ಮಾಡೋದು ನಾವು. ಅದು. ಆ ಮಣ್ಣು ಬಿಟ್ಟರೆ ಬೇರೆ ಯಾವುದೂ ನಮಗೆ ಬರೋದಿಲ್ಲ ಮಾಡೋಕ್ಕೆ. ಹಂಗಾಗಿ ಎಲ್ಲ ಬಂದು ನಮ್ಮ ಬಂದು ನೋಡಿದ್ರು ಎಲ್ಲ ಹಸಿ ಗಣಪತಿ ಚೆಕ್ ಮಾಡ್ಕೊಂಡೇ ಹೋಗ್ತಿರ್ತಾರೆ ಬಂದಲ್ಲಿ.
Yes, thank you sir.
Rajashekhar.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮಡಿಕೆ ಮಾಡುವಂತಹ ಕುಂಬಾರಿಕೆಯ ವೃತ್ತಿಯವರ ಜೀವನದ ಮಾತಾಗಿತ್ತು. ನಾವು ಗಣಪತಿ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಮಾಡೋಣ, ಅದರ ಜೊತೆಯಲ್ಲಿ ಆ ಕುಂಬಾರಿಕೆಯನ್ನ ಮಾಡುವಂತಹ ಕುಟುಂಬಕ್ಕೂ ಸಹಾಯ ಆಗಬೇಕು, ಅದರ ಜೊತೆಯಲ್ಲಿ ನಮ್ಮ ಪರಿಸರಕ್ಕೂ ಕೂಡ ಯಾವುದೇ ರೀತಿಯಂತಹ ತೊಂದರೆ ಆಗದ ರೀತಿಯಲ್ಲಿ ಈ ಬಾರಿಯ ಗಣಪತಿ ಹಬ್ಬವನ್ನ ಮಾಡೋಣ ಅನ್ನೋದು ಸಿ ನ್ಯೂಸ್ನ ಆಶಯ. ನಾನು ಚೈತ್ರ ಸಜ್ಜನ್, ಇದು ನಿಮ್ಮ ನೆಚ್ಚಿನ CNEWS TV.